ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದಂತ ನಮ್ಮೆಲ್ಲರ ಪ್ರೀತಿಯ ತೇಜಸ್ವಿ ಸೂರ್ಯ ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಬೆಂಗಳೂರು ಕೇಂದ್ರದ ಅಧ್ಯಕ್ಷರಾದ ಸಪ್ತಗಿರಿ ಅವರಿಗೆ, ಬೆಂಗಳೂರು ನಾರ್ತ್ ಅಧ್ಯಕ್ಷರಾದ ಹರೀಶ್ ಅವರು ಬಂದಿದ್ದಾರೆ. ಬಂದಂತ ಎಲ್ಲ ಹಿರಿಯರಿಗೆ, ಪಕ್ಷದ ಮುಖಂಡರಿಗೆ ಎಲ್ಲ, ಅದರಲ್ಲೂ ಹೆಚ್ಚಾಗಿ ನಾನಿವತ್ತು ನಿಮ್ಗೆ ಸ್ವಾಗತವನ್ನು ಹೇಳುವ ಜೊತೆಗೆ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು, ಬೂತಲ್ಲಿ ಯಾರು ಇವತ್ತು ಲೋಕಸಭೆ ಮತ್ತು ವಿಧಾನಸಭಾ ಕ್ಷೇತ್ರದ ಬೂತ್ ಕಾರ್ಯಕರ್ತರು ಯಾರು ಕೆಲಸ ಮಾಡಿದ್ದೀರಾ, ನಿಮ್ಮನ್ನೇ ನಾನು ಆಹ್ವಾನ ಮಾಡಿದ್ದೇನೆ.
ನಮ್ಮೆಲ್ಲರ ಆತ್ಮೀಯರಾಗಿರುವಂತ ಉಮೇಶ್ ಶೆಟ್ಟಿ ಅವರ ಹುಟ್ಟುಹಬ್ಬ. ಇಲ್ಲಿರುವಂತ ಎಷ್ಟೋ ಜನಕ್ಕೆ ತಮ್ಮನಾಗಿ, ಅಣ್ಣನಾಗಿ, ಸ್ನೇಹಿತರಾಗಿ, ಪಕ್ಷದ ಸಹ ಕಾರ್ಯಕರ್ತನಾಗಿ, ನಾಯಕನಾಗಿ ಉಮೇಶ್ ಶೆಟ್ಟಿ ಅವರು ಪರಿಚಿತರಾಗಿದ್ದಾರೆ, ಕೆಲಸ ಮಾಡಿದ್ದಾರೆ, ಜೊತೆಗೆ ಸಹಾಯಕ್ಕೆ ನಿಂತಿದ್ದಾರೆ. ನಾನು ಹಲವಾರು ವರ್ಷದಿಂದ ಅವರನ್ನ ಬಹಳ ಹತ್ರದಿಂದ ನೋಡ್ತಾ ಇದ್ದೇನೆ. ಅವರಲ್ಲಿರುವಂತಹ ಜನಾನುರಾಗಿ ಸ್ವಭಾವ, ಎಲ್ರನ್ನೂ ತನ್ನೋರಾಗಿ ಮಾಡ್ಕೊಳ್ಳುವಂತ ಒಂದು ಸ್ನೇಹಪರವಾದಂತಹ ವ್ಯಕ್ತಿತ್ವ, ಬಡವರಿಗೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಅವರ ತುಡಿತ, ಇವೆಲ್ಲವೂ ಕೂಡ ಈ ಭಾಗದಲ್ಲಿ ಜನರಿಗೆ ಅವರನ್ನ ಬಹಳ ಹತ್ರ ಮಾಡಿದೆ. ಪಕ್ಷದ ಯಾವುದೇ ಚಟುವಟಿಕೆ ಇರಲಿ, ಅದನ್ನ ಸ್ವಂತ ಅವರ ಮನೆಯ ಕೆಲಸದ ರೀತಿಯಲ್ಲಿ ತೆಗೆದುಕೊಂಡು ಜವಾಬ್ದಾರಿಯಿಂದ ಮಾಡುವಂತ ಒಬ್ಬ ನಿಜವಾದ ಕಾರ್ಯಕರ್ತ ಉಮೇಶ್ ಶೆಟ್ಟಿ ಅವರು. ನಾನು ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಒಬ್ಬ ಮನುಷ್ಯನನ್ನ ಅಳಿಬೇಕು ಅಂತಂದ್ರೆ ಅವ್ರ ಕಾರ್ಯಕರ್ತನನ್ನ ನೋಡಿದ್ರೆ ಗೊತ್ತಾಗುತ್ತೆ ಆ ವ್ಯಕ್ತಿತ್ವ ಹೇಗಿದೆ ಅಂತೇಳಿ. ಸೋಮಣ್ಣವರು ಯಾವಾಗೂ ಹೇಳ್ತಾ ಇರ್ತಾರೆ, ನಾನು ದೇವೇಗೌಡರ ಗರಡಿಲ್ ಬೆಳೆದಿದ್ದು ಅಂತ. ಅದೇ ರೀತಿ ಉಮೇಶ್ ಶೆಟ್ಟರು ಸೋಮಣ್ಣವ್ರ ಗರಡಿಲ್ ಬೆಳೆದಿದ್ದವರು. ಹಾಗಾಗಿ ಅದನ್ನ ಅಳವಡಿಸ್ಕೊಂಡಿದ್ದಾರೆ ಅವರು ಕಾರ್ಯರೂಪದಲ್ಲೂ ಅಷ್ಟೇ. ಮತ್ತೆ ಅವರು ದಿನನಿತ್ಯ ಅವ್ರು ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಆ ಜನಸೇವೆ, ಆ ಜನರ ಒಂದು ಪ್ರೀತಿ ಈ ಕಾರ್ಯಕ್ರಮದಲ್ಲೇ ನಮಗೆಲ್ಲ ಕಾಣಿಸ್ತಾ ಇದೆ. ಅವರ ಇನ್ನ ಹೆಚ್ಚಿನ ರೂಪದಲ್ಲಿ ಅವರು ಜನಸೇವೆಯನ್ನ ಮಾಡ್ಲಿಕ್ಕೆ ಆ ಭಗವಂತ ಅವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯಗಳೆಲ್ಲವನ್ನ ಕೊಟ್ಟು ಆ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ, ಇನ್ನ ಹೆಚ್ಚಿನ ಸೇವೆಯನ್ನ ಮಾಡ್ಲಿಕ್ಕೆ. ಮತ್ತೆ ನನ್ನ ಜೊತೆಗೆ ಹೇಳ್ದೆ ನಾನು ಬರ್ತಿದ್ದಾಗೆ, ನನ್ನ ಜೊತೆಗೆ ನೀವು ಕೂಡ ವಿಧಾನಸೌಧದ ಮೆಟ್ಲನ್ನ ಹತ್ತಬೇಕು. ನೀವು.
ಮಹಾನಗರ ಪಾಲಿಕೆಯಲ್ಲಿ ಒಟ್ಟಿಗೆ ಒಂದು ಕೆಲಸವನ್ನ ಕಾರ್ಪೊರೇಟರ್ ಆಗಿ ಒಟ್ಟಿಗೆ ಕೆಲಸ ಮಾಡಿದಂತ ಒಬ್ಬ ಒಳ್ಳೆ ವ್ಯಕ್ತಿ, ಈ ಭಾಗದ ಬಿಜೆಪಿಯ ಪ್ರಭಾವಿ ಮುಖಂಡರು ಸನ್ಮಾನ್ಯ ಉಮೇಶ್ ಶೆಟ್ಟರು ಹುಟ್ಟುಹಬ್ಬಕ್ಕೆ ನಾವೆಲ್ಲ ಇವತ್ತು ಸೇರಿದ್ದೀವಿ. ಬಂಧುಗಳೇ, ಈ ಒಂದು ಸಂತೋಷದ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಸಂಸದರು ತೇಜಸ್ವಿ ಅವರು ಕೂಡ ಬಂದಿದ್ದಾರೆ. ಮತ್ತೆ ಹರೀಶ್ ಅವರು, ಬೆಂಗಳೂರು ಉತ್ತರದ ಅಧ್ಯಕ್ಷ ಅಂತ ಹರೀಶ್ ಅವರು ಬಂದಿದ್ದಾರೆ. ಸೆಂಟ್ರಲ್ನ ಅಧ್ಯಕ್ಷ ಅಂತ ನಮ್ಮ ಸಪ್ತಗಿರಿ ಗೌಡರು ಮತ್ತೆ ಅವರೆಲ್ಲ ದಂಪತಿಗಳು. ಇವತ್ತು ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ಇವತ್ತು ಎಷ್ಟು ಏಜ್ ಅಂತ ಹಾಕಿಲ್ಲ.
ಗಿರೀಶ್ ಅಂತ ನಾನು.
ಇವತ್ತು ಅದ್ದೂರಿಯಾಗಿ ಹುಟ್ಟಹಬ್ಬ ಮಾಡ್ಕೊಂತ ತಾವು ಏನು ಹೇಳ್ತೀರಾ ಸರ್?
ಇಲ್ಲ, ಅವ್ರಿಗೆ ಉಮೇಶ್ ಅವ್ರಿಗೆ ಒಳ್ಳೇದಾಗಲಿ. ಅವ್ರು ನಮ್ಮ ಅಣ್ಣನ ಸಮಾನ ಆದಂಥವ್ರು. ಅವತ್ತು ಇವತ್ತು ಅವ್ರ ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದಾರೆ. ಅವ್ರು 100 ವರ್ಷ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ಆಶಿಸ್ತೀನಿ. ರಾಜಕೀಯದಲ್ಲಿ ಒಳ್ಳೆ ಬೆಳವಣಿಗೆ ಆಗಲಿ ಅಂತ ನಾನು ಆಶಿಸ್ತೀನಿ.
ಸರ್, ಕೊರೋನಾ ಟೈಮಲ್ಲಿ ತುಂಬಾ ಅನುಕೂಲ ಮಾಡೋರೆ, ಸಮಾಜ ಸೇವೆ ಮಾಡ್ತಾರೆ. ಅವ್ರ ಬಗ್ಗೆ ಯಾವ ರೀತಿ ಹೇಳ್ತೀರಾ ಸರ್ ಅವ್ರ ಬಗ್ಗೆ?
ಇಲ್ಲ, ಅದರಲ್ಲಿ ನಾನು ಒಬ್ಬನು. ನಾನು ಅವ್ರ ಕಡೆಯಿಂದ ಸಹಾಯ ತೊಗೊಂಡಿರೋನು. ನಮ್ಮ ಹುಡುಗರು ಕೂಡ ಅವ್ರ ಕಡೆಯಿಂದ ಸಹಾಯ ತೊಗೊಂಡಿದ್ದಾರೆ. ಆಟ್ಲಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗುತ್ತೆ. ದೇವ್ರು ಯಾವಾಗಲೂ ಅವ್ರನ್ನ ಚೆನ್ನಾಗಿಟ್ಟಿರಲಿ.
ಮುಂದಕ್ಕೆ ಒಳ್ಳೆ ಭವಿಷ್ಯ ಇದೆ. ಇದೇ ರೀತಿ ಜನಗಳು ಸಂಪಾದನೆ ಮಾಡ್ಕೊಂಡು ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಕಮಿಂಗ್ 28ರಲ್ಲಿ ಡೆಫಿನೆಟ್ ಆಗಿ ಈ ಕ್ಷೇತ್ರದ ಜನಸೇವೆ ಮಾಡೋಕ್ಕೆ ಜನಗಳು ಅವಕಾಶ ಮಾಡಿಕೊಡ್ತಾರೆ. ಮುಂದೆ ಫ್ಯೂಚರ್ಗೆ ಒಳ್ಳೇದಾಗಲಿ ಅವ್ರಿಗೆ, ನೂರಾರು ವರ್ಷ ಚೆನ್ನಾಗಿ ಬಾಳ್ ಬದುಕಲಿ, ದೇವ್ರು ಒಳ್ಳೇದು ಮಾಡಲಿ.
ಉಮೇಶ್ ಶೆಟ್ಟಣ್ಣವ್ರಿಗೆ ಜನ್ಮದಿನದ ಶುಭಾಶಯಗಳು. ಕರೋನಾ ಟೈಮಲ್ಲಿ ಆಗ್ಬೋದು, ಈ ವಾಸ್ತವದಿಂದಲೇ ಆಗ್ಬೋದು, ಹತ್ತಾರು ಜನ ಅವ್ರು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಂತೂ ವಾಸ್ತವ ಗೊತ್ತು. ಹಾಗಾಗಿ ಅವ್ರು ಇನ್ನೂ 100 ಕಾಲ ಚೆನ್ನಾಗಿ ಮಾಡಲಿ. ನೆಕ್ಸ್ಟ್ MLA ಎಲೆಕ್ಷನ್ಗೆ ನಾವು ಗೆಲ್ಲೇ ಗೆಲ್ಲಿಸ್ತೀವಿ, ಅವ್ರು ಗೆದ್ದೇ ಗೆಲ್ತಾರೆ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.